ಹಾಯ್ ಎಲ್ರಿಗೂ good morning, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರ ಒಂದು ಮಾತನ್ನ ಹೇಳ್ಬೇಕಂತ ಇಷ್ಟಪಡ್ತೀನಿ. ಆ ಆ ಒಂದ್ ಮಾತನ್ನ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ ಫುಲ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೇನೆ ನೋಡ್ಬೇಡಿ, ಸ್ಕಿಪ್ ಮಾಡಿ ನೋಡ್ಬೇಡಿ, ಪೂರ್ತಿಯಾಗಿ ನೋಡಿ. ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇನೆ ಹಾಗೆ ವಿಡಿಯೋ ನೋಡ್ತಾ ಇದ್ರಿ ಅವರೆಲ್ಲರೂ ಪ್ಲೀಸ್ ಒಂದ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೆಕ್ಸ್ಟ್ ಬಂದು ನೋಡಿ ಇವತ್ತಿನ ವಿಡಿಯೋದಲ್ಲಿ ಏನಾಗಿದೆ, ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಕೆಲವು ಇತ್ತೀಚಿನ ದಿನಗಳಲ್ಲಿ ಏನೇನ ಆಗ್ತಾ ಇದೆ ಅಂತ ಅನ್ಕೊಂಡು ಒಂದ್ ಸ್ವಲ್ಪ ಅದ್ರ ಬಗ್ಗೆ ಮಾತಾಡ್ಬೇಕು ಅಂತಂದು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಒಂದ್ ಮಾತು ಹೇಳ್ಬೇಕು, ಆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏಕೆಂತಂದ್ರೆ ಸ್ವಲ್ಪ ದಿನದಿಂದ ನಾನು ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾ ಅಂದ್ರೆ ವೈ ಟಿ ನಲ್ಲಿ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದೇ ಆಗಿರ್ಲಿ ಜನರು ವಿಡಿಯೋ ನೋಡ್ತಿದ್ದಾರೆ. ಹೌದಾ? ನಾವು ನೋಡ್ತೀವಿ, ಜನರು ಮೀನ್ಸ್ ನಾವೆಲ್ಲರೂ ಬಂದೀವಿ, ಆ ನಾವು ನೋಡ್ತಾ ಇದ್ದೀವಿ. ಆದ್ರೆ ಕೆಲವು ಪ್ರಾಬ್ಲಮ್ಸ್ ಏನಪ್ಪಾ ಅಂತಂದ್ರೆ ನೋಡುವಂತ ದೃಷ್ಟಿ ಏನಿರುತ್ತೆ ಅಲ್ಲ, ಅದು ಅದನ್ನು ಸ್ವಲ್ಪ ಒಳ್ಳೇದಾಗಿರ್ಬೇಕೆಂದು ಹೇಳ್ತೀನಿ. ಹೌದಾ? ನಾನ್ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನಪ್ಪಾ ಅಂತಂದ್ರ ಸುಮಾ ಅನ್ನೋ ಆಂಟಿ ಇದ್ರು. ಅವರು ಆ ಏನು ಒಬ್ರು ವೈಟಿಯಲ್ಲಿ ನಾವ್ ಹೆಂಗ ಈಗ ಕೆಲ್ಸ ಮಾಡ್ತಿದ್ವಿಯಲ್ಲ ಆ ತರನೇ ಅವರು ಕೂಡ ಆ ರೆಸಿಪೀಸ್ಗಳನ್ನು, ಏನು ಅಡುಗೆ ರೆಸಿಪೀಸ್ಗಳನ್ನು ಹಾಕ್ತಾ ಇದ್ರು. ಅವರು ಕೂಡ ವೈಟಿಯಲ್ಲಿ ತುಂಬಾ ಏನಂತಂದ್ರ ಅಭಿಮಾನಿಗಳಿದ್ರು, ಅವರಿಗೆ ಜಾಸ್ತಿ ಇದ್ರು. ಇನ್ನು ಕೆಲವರು ಹೇಳ್ತಾ ಇದ್ರು ಯಾರ್ ಕಣ್ ಬಿತ್ತು ಏನೋ ಅಂತ ಅಂತಿದ್ರು. ಅಂದ್ರೆ ಅವರು ಈಗ ಈ ಭೂಲೋಕದಲ್ಲಿ ಇಲ್ಲ ಅವರು. ಯಾಕಂತಂದ್ರೆ ನಿನ್ ಒಂದೇ ಎರಡು ದಿವ್ಸ ಮೂರ್ ದಿವ್ಸದ ಹಿಂದೆ ವಿಧಿವಶರಾದ್ರು ಅವರು. ಆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಅಂದು ನಾನ್ ಹೇಳ್ತಾ ಇದ್ದೀನಿ. ಇದು ಎಕ್ಸಾಂಪಲ್ ಆಗಿ ನಾನು ಯಾಕ್ ತಗೋತಾ ಇದ್ದೀನಿ ಅಂತಂದ್ರೆ, ಆ ನೋಡೋರ್ ದೃಷ್ಟಿ ಆಮೇಲೆ ಹೇಳುವಂತ ಭಾವನೆಗಳೇನಿರ್ತಾವಲ್ಲ ಅವು ಮೇನ್ ಇಂಪಾರ್ಟೆಂಟ್ ಆಗಿರ್ತದ. ನಿಮ್ಗೆಲ್ಲ ಹೇಳೋದೊಂದೇ, ಒಳ್ಳೆ ಭಾವನೆಯಿಂದ ಇಟ್ಕೊಂಡು ವಿಡಿಯೋನ ನೋಡಿ. ಕೆಟ್ಟ ಭಾವನೆಗಳಿಂದ ಆಗಿರ್ಬೋದು, ಅಯ್ಯೋ ಅವ್ರದೆಲ್ಲ ಹೆಂಗದ ಲೈಫ್, ಇವ್ರದ್ದು ಹೆಂಗದ ಅಂತಂದು ಈ ತರ ಯಾವುದೇ ಕಾರಣಕ್ಕೂ ಏನು ಇಟ್ಕೊಂಡು ವಿಡಿಯೋಗಳನ್ನ ನೋಡ್ಬೇಡಿ ಪ್ಲೀಸ್. ಯಾಕಂತಂದ್ರೆ ಆ ದೃಷ್ಟಿ ಏನಿರುತ್ತಲ್ಲ ಅದು ಮೇನ್ ಡೇಂಜರಸ್. ಹೌದು, ಆ ಎಲ್ಲರಿಗೂ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಹೌದಾ? ಪ್ರಾಬ್ಲಮ್ಸ್ ಕೆಲವರಿಗೆ ಕೆಲವರು ಏನ್ ಮಾಡ್ತಾರ ಅಂತಂದ್ರ ಹೇಳ್ಕೊಳ್ತಾರ, ಇನ್ನು ಕೆಲವರು ಏನು ಹೇಳೋದಿಲ್ಲ. ಎಲ್ಲ ಯಶಸ್ಸು ಸಿಗ್ಬೇಕಾದ್ರೆ ಹ್ಮ್ ತಾನಾಗಿಯೇ ಬರುವುದಿಲ್ಲ, ಹೌದಾ? ಇದು ಎಲ್ಲರಿಗೂ ಗೊತ್ತಿರುವಂತಹ ಮಾತುಗಳು, ತಾನಾಗಿಯೇ ಬರುವುದಿಲ್ಲ. ಅದನ್ನು ಕಷ್ಟಪಟ್ಟು ಯಶಸ್ಸಿಗೆ ಕಾರಣ ಅಂತಾನೆ ಹೇಳ್ಬೋದು, ಹೌದಾ? ಎಕ್ಸಾಂಪಲ್ ಆಗಿ ಇನ್ನೊಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಹೇಳ್ಬೇಕಂತಂದ್ರ ಆ ಈಗ ಅಂಬಾನಿ ಫ್ಯಾಮಿಲಿ ಅವರನ್ನೇ ತೆಗೆದುಕೊಳ್ಬಹುದು ನಾವು. ಅವರು ಕೂಡ ಕಷ್ಟಪಟ್ಟಿನೇ ಮುಂದೆ ಬಂದಿದ್ದಾರೆ. ಆ ಇನ್ನೇನು ಕೂತಲ್ಲೇ ಕೂತು ದುಡ್ಡು ಗಳಿಸ್ತಾ ಇಲ್ಲ ಅವರು, ಹೌದಾ? ಹಾಗಾಗಿ ಹಾಳು ಮಾಡುವವರು ಯಾವುದೇ ರೂಪದಲ್ಲಿ ಬಂದರೂ ಏನು ಹಾಳು ಮಾಡ್ತಾರೆ, ಇರ್ಲಿ, ಅದು ಒಂದ್ ಸೈಡ್ ಇರ್ಲಿ, ಅದು ಹ್ಮ್ ಅದು ಬೇರೆ. ಹಾಳು ಮಾಡಿದವರು ಸುಖವಾಗಿ ಇರ್ಲಿಕ್ಕೆ ಸಾಧ್ಯನಾ? ಇಲ್ಲ. ಅದಕ್ಕೆ ಫಸ್ಟ್ ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕಂತಂದ್ರೆ ಏನು, ನಮ್ಮನ್ನು ನಾವು ಎಷ್ಟು ಇಂಪಾರ್ಟೆನ್ಸ್ ನಮ್ಮ ಫ್ಯಾಮಿಲಿಗೆ ನಮ್ಮನ್ನು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅಷ್ಟು ಕರೆಕ್ಟ್ ಆಗಿ ನಮ್ಮ ಸಂಸಾರ ಆಗಿರ್ಬೋದು, ಜೀವನ ಆಗಿರ್ಬೋದು, ಯಾವುದೇ ಆ ಇರ್ಬೋದು, ಆ ಸರಳವಾಗಿ ವಿರಳವಾಗಿ ಆ, ಏನೋ ಒಂದು ತರದ ಇದ್ರಿಂದ ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತದ. ಆ ಅವ್ರು ನಮ್ಮನ್ನ ನಾಶ ಅಥವಾ ಹಾಳು ಮಾಡಿದರೆ ಇನ್ನೊಬ್ರನ್ನು ಆ ಏನು ಇನ್ನೊಬ್ರು ಬೇರೆ ರೂಪದಲ್ಲಿ ಬಂದು ಕೂಡ ಅವರನ್ನ ಹಾಳು ಮಾಡ್ತಾರೆ ಬೇರೆದು. ಈಗ ನಮ್ಗೆ ಯಾರ ಆ ಏನಂತಾರ ಹಾಳ್ ಮಾಡ್ತಾರಲ್ಲ, ಅವ್ರಿಗೂ ಕೂಡ ಅದೇ ರೀತಿ ಆಗಿರ್ತದೆ. ಈಗ ಏನಂತಾರಲ್ಲ, ಆ ಏನ ಕಟ್ಟು ನಿಟ್ಟಾಗಿ ಹೇಳ್ಬೇಕಂತಂದ್ರ ಆ ಅವರನ್ನು ಕೂಡ ಇದು ಕರ್ಮವನ್ನು ಬಿಡೋದಿಲ್ಲ ಅಂತ ಹೇಳ್ತೀವಲ್ಲ, ಅದೇ ಆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೇದನ್ನು ಮಾಡ್ತಾ ಹೋಗ್ಬೇಕು. ಆಮೇಲೆ ಒಳ್ಳೆಯ ಭಾವನೆಗಳನ್ನ ಇಟ್ಕೊಂಡು ಆ ಒಳ್ಳೆಯದ ಒಟ್ಟಾರೆ ಒಳ್ಳೆಯದು ಒಳ್ಳೆಯದು ಅಂತಂದ್ರೆ ಈ ಜನರೇಷನ್ ಅಲ್ಲಿ ಆ ಅಷ್ಟು ನಾವು ಒಳ್ಳೇದು ಹ್ಮ್ ಮಾಡೋದು ಸರಿಯಲ್ಲ ಅಂತ ಹೇಳ್ತಾರೆ. ನಾವು ಮಾಡಿದ್ದು ನಾವು ಸದ್ಯಕ್ಕೆ ಈ ಏನು ನಡ್ದದಲ್ಲ ಜರ್ನಿ ಅದ್ರಲ್ಲೇ ಕಳೆದುಕೊಂಡು ಹೋಗ್ಬೇಕಾಗಿ ಬಂದಿದೆ ಈಗ ಸದ್ಯಕ್ಕ. ಆ ಅವಾಗಿನ ಕಾಲದಲ್ಲಿ ಇದ್ದಿತ್ತು, ಆ ಅಪ್ಪ ಮಾಡಿದ್ದು ಮಕ್ಕಳ ಏನ್ ಮಾಡ್ಬೇಕು, ಅನ್ಭವಿಸ್ಬೇಕು ಕರ್ಮ ಅಂತಂದು. ಆಮೇಲೆ ತಾತ ಮಾಡಿದ್ದು ಮುಂದೆ ಮೊಮ್ಮಕ್ಕಳು ಅನ್ಭವಿಸ್ಬೇಕಂತಂದು ಅವಾಗಿನ ಕಾಲದಲ್ಲಿ. ಆದ್ರೆ ಈಗ ಅದು ಮಾತ್ರ ಇಲ್ಲ. ಈಗ ನಾವೇನು ಸ ಇಲ್ಲಿ ಮಾಡಿರ್ತೀವೋ, ಈಗ ಒಂದು ಆ ಜಾಗದಲ್ಲೇ ಮಾಡಿರುವಂತ ತಪ್ಪುಗಳನ್ನ ಏನು ಕೆಟ್ಟದನ್ನ ಏನ್ ಮಾಡ್ತೀವಲ್ಲ, ಮುಂದೆ ಆ ಆ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟು ನೋಡಿ ಅಲ್ಲಿ ನಿಮ್ಮನ್ನ ಹಾಳು ಮಾಡುವುದಕ್ಕೆ ಮತ್ತೆ ಕೆಟ್ಟದನ್ನ ನೀವೇನು ಹಿಂದೆ ಕೆಟ್ಟ ಮಾಡ್ ಬಂದಿರಲ್ಲ ಅದು ನಿಮ್ಮನ್ನು ಕಾಯುತ್ತಾ ಕೂ ಕೂರುತ್ತೆ ಅಷ್ಟೇ ಹೇಳ್ತೀನಿ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಒಳ್ಳೇದನ್ನು ಮಾಡ್ಬೇಕಂತಂದು ಆ ಹೇಳ್ತೀನಿ.
ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಮನುಷ್ಯನ ಕೆಟ್ಟ ದೃಷ್ಟಿ, ಕಣ್ಣು ದೃಷ್ಟಿ ಏನಿರುತ್ತಲ್ಲ ಅದು
ತುಂಬಾನೇ ಏನು ಡೇಂಜರಸ್ ಅಂತ ಮೊದಲನೇ ಹೇಳಿದೀನಿ. ಅದಕ್ಕಾಗಿಯೇ ಈ ಮಾತನ್ನು ಹೇಳ್ಬೇಕಾಗಿ ಬಂತು. ಸ್ವಲ್ಪ ತಿಳಿದುಕೊಂಡು ಆಮೇಲೆ ಯಾವುದೇ ಒಂದು ಮಾಡ್ಬೇಕಾದ್ರೆ ನೋಡ್ಬೇಕಾದ್ರೆ ಆ ಇರುತ್ತಲ್ವಾ, ಎಂತೆ ಲಿಮಿ ಲಿಮಿಟ್ ಅಂತ ಇರ್ತದಲ್ಲ, ಅಷ್ಟೇ. ಲಿಮಿಟ್ ಕ್ರಾಸ್ ಆಯ್ತು ಅಂತಂದ್ರ ಏನಾಗ್ತದ ಅಂತಂದು ನಿಮ್ಗೆಲ್ರಿಗೂ ಗೊತ್ತು. ಹಾಗೆಯೇ ಈ ಮಾತನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಯಾರಿಗಾದ್ರೂ ನೋವಾದ್ರೆ ಪ್ಲೀಸ್ ಕ್ಷಮಿಸಿ. ಮನುಷ್ಯ ಅಂದ್ಮೇಲೆ ಆಸೆ ಅನ್ನೋದು ಸಹಜ. ಅದಕ್ಕೆ ಪೂರ್ತಿನೇ ದುರಾಸೆ ಇಟ್ಕೊಂಡು ಆ ಯಾವುದೇ ಒಂದು ಕೆಲಸ ಕಾರ್ಯ ಆಗಿರ್ಬೋದು ಮಾಡ್ಕೊಂಡ್ರೆ ಸರಿಯಾಗಲ್ಲ. ಇರ್ಲಿ, ನಾವು ಆ ಒಂದಿಷ್ಟು ಏನೋ ಒಂದ್ ಮಾಡ್ಲತ್ತೀವಿ ಅಂತಂತಂದ್ರ ಒಳ್ಳೇದನ್ನೇ ಮಾಡ್ಬೇಕು ಅಂತಂದು ವಿಚಾರಿಸ್ಬೇಕು. ಇಲ್ಲ ನಾವು ಏನು ಅಡ್ಡದಾರಿ ಹಿಡ್ಕೊಂಡು ಕೆಟ್ಟದು ಇದು ಹಿಡ್ಕೊಂಡು ಆ ಮಾಡ್ತೀವಿ, ಅದ್ರಲ್ಲಿಯೇ ನಮ್ಗೆ ಸಕ್ಸಸ್ ಇದೆ ಹಾ ಅಂತ ಅನ್ಕೊಂಡ್ರೆ ಅದು ಬಹಳ ದಿನ ಇರಂಗಿಲ್ಲ. ಅದು ಸ್ವಲ್ಪ ದಿನದ ಮಟ್ಟಿಗೆ ಅಷ್ಟೇ, ನನ್ನ ಪ್ರಕಾರ ಸ್ವಲ್ಪ ದಿನದ ಮಟ್ಟಿಗೆ ಅಷ್ಟೇ. ಯಾಕಂತಂದ್ರ ನಾವು ಎಷ್ಟು ಕಷ್ಟ ಪಡ್ತೀವಲ್ಲ, ದಿನಗಳು ಎಷ್ಟು ಹೋಗ್ತಾ ಇರ್ತವಲ್ಲ, ಅದನ್ನು ಆ ಏನು ಸಕ್ಸಸ್ ಅನ್ನೋದು ಇರ್ತದಲ್ಲ, ಅದು ನಮ್ಮ ಜೀವನ ಪೂರ್ತಿ ಅಂತ್ಯದವರೆಗೂ ಇರ್ತದ. ಇದು ನಾವು ಕೆಟ್ಟ ದಾರಿಗಳನ್ನು ಕೆಟ್ಟದ್ದು ಇದು ಹಿಡ್ಕೊಂಡ್ ಮಾಡ್ತೀವಲ್ಲ, ಅದು ಫಾಸ್ಟ್ ಆಗಿ ಆಗ್ತದ, ಆದ್ರೆ ಅಂತ್ಯದವರೆಗೂ ಇರಂಗಿಲ್ಲ ನಮ್ ಜೊತೆಗೆ. ಹಾಗಾಗಿ ನಮ್ಗೆ ಸಿಗುವಂತಹ ಪ್ರತಿಫಲ ಏನಾಗಿರ್ಬೇಕು ಅಂತಂದ್ರ, ನಾವು ಕಷ್ಟಪಟ್ಟಿದ್ಕ ಪೂರ್ತಿ ಅಂತ್ಯದವರೆಗೆ, ನಾವು ಸಾಯುವವರೆಗೂ ಇರ್ಬೇಕಂತಂದು ಆ ಹೇಳ್ತೀನಿ. ಇರ್ಲಿ, ಯಾವುದೇ ಒಂದು ಕಾರ್ಯ ಮಾಡ್ಬೇಕಂತಂದ್ರ ಕೆಲವೊಂದು ಅಡೆತಡೆಗಳು ಬರ್ತಾವ, ಇಲ್ಲ ಅಂತಲ್ಲ. ಮನುಷ್ಯ ಅಂದ್ಮೇಲೆ ಅಡೆತಡೆಗಳು, ಕಷ್ಟ, ಏನು ಸುಖ ದುಃಖ ಎಲ್ಲವನ್ನೂ ಇರುತ್ತವ. ಅದನ್ನು ದಾಟಿ ಬರ್ಬೇಕಾದ್ರೆ ಸ್ವಲ್ಪ ಹೊತ್ತು ಟೈಮ್ ಇರ್ತವ. ಅದನ್ನ ನಾವೇ ಆಯ್ತು ನಮ್ಗೆ ಇಷ್ಟೇ ಇಷ್ಟೇ ಆಗ್ತದ, ನಮ್ಗ ತಾಳ್ಕೊಳಕ್ಕೆ ಆಗ್ತಾ ಇಲ್ಲ, ಆ ಏನ್ ಮಾಡೋದು ಅಂತಂದು ಅನ್ಕೊಂಡ್ರೆ ಆಗೋದಿಲ್ಲ. ಹಾಗಾಗಿ ಎಷ್ಟು ತಾಳ್ಮೆಯಿಂದ ಇರ್ತೀವಿ ನಾವು ಅಷ್ಟೇ ಏನು ಒಳ್ಳೆಯ ಆಮೇಲೆ ಒಳ್ಳೆಯ ಮನಸ್ಸು ಇಟ್ಕೊಂಡು ಕಾರ್ಯವನ್ನು ಮಾಡ್ಬೇಕು ಅಂತಂದು ಹೇಳ್ತೀನಿ. ನೆಕ್ಸ್ಟ್ ಬಂದು ಆಮೇಲೆ ಹೇಳ್ದ್ನಲ್ಲ, ಈ ತರ ಎಲ್ಲ ಕಣ್ಣು ದೃಷ್ಟಿ ಯಾಕಿರ್ತದ ಏನು ಅಂತಂದು. ಇದೇ ನೋಡಿ ಒಂದು ಸಕ್ಸಸ್ಫುಲ್ ಕೆಲಸದ ಮುಂದೆ ಅಥವಾ ಹಿಂದೆ ಇರ್ತಾವಲ್ಲ ಏನೇನೋ, ಅದು ಅನ್ಸಕ್ಸಸ್ಫುಲ್ ಆಗ್ಬೇಕಾದ್ರೆ ಇದೇ ಕಾರಣ ಅಂತ ಹೇಳ್ತೀನಿ. ಕಣ್ಣು ದೃಷ್ಟಿನೇ ಅಂತಾನೆ ಹೇಳ್ಬೇಕಂತಲ್ಲ, ಕೆಲವೊಬ್ರು ಆಡ್ಕೊಳ್ಳೋರು ಇರ್ತಾರೆ, ಅಡೆತಡೆಗಳನ್ನು ಮಾಡ್ತಾ ಇರ್ತಾರೆ. ಇಂಥವೆಲ್ಲ ಕಾರಣಗಳು ಜಾಸ್ತಿನೇ ಇರುತ್ತವೆ. ಒಂದು ಕೆಲಸ ಒಳ್ಳೇದ್ ಆಗ್ತಿವೆ ಅಂತಂತಂದ್ರೆ ಏನಪ್ಪಾ ಅಂತಂದ್ರ ಅಡೆತಡೆಗಳು, ಕಷ್ಟ, ಸುಖ, ದುಃಖ ಇಂಥವೆಲ್ಲ ಇದ್ದೇ ಇದ್ದದ್ದು ಇದು ಜೀವನದಲ್ಲಿ. ಮನುಷ್ಯ ಅಂದ್ಮೇಲೆ ಆಮ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವಿ, ನಾವು ಎಷ್ಟು ಆ ಒಂದು ಮಾತಿಗೆ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ ಅಂತ ಮಾತುಗಳನ್ನು ಚುಚ್ಚಿ ಮಾತಾಡುವವರನ್ನು ಆ ಅಲ್ಲಿವರೆಗೂ ನಾವು ಏನು ಹಾ ನಾವು ಒಂದು ಏನಂತಾರ ಸಕ್ಸಸ್ಫುಲ್ ಮನುಷ್ಯ ಆಗ್ತಾ ಇದ್ದೀವಿ ಅಂತ ಅರ್ಥ. ಇಲ್ಲ ಅಂತಂದ್ರೆ ನಾವು ಮಾತಿಗೆ ಮಾತು ಅದನ್ನ ಅದೇ ತರ ಕೊಡ್ತಾ ಹೋದ್ರೆ ಏನಾಗ್ಲ ಏನಾಗ್ತದ ಅಂತಂದ್ರ ಆ ಅವರಿಗೂ ವ್ಯತ್ಯಾಸ ಇರೋದಿಲ್ಲ, ನಮಗೂ ವ್ಯತ್ಯಾಸ ಇರೋದಿಲ್ಲ. ಹಾಗಾಗಿ ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವಿ ಅಂತಂದಲ್ಲ ಅಷ್ಟು ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಮನುಷ್ಯ ಅಂದ್ಮೇಲೆ ಎಲ್ಲ ಇರೋದಂತಂದೆ ಅಂದಲ್ಲ, ಆ ಎಲ್ಲವನ್ನೂ ನಾವು ಸುಮ್ನೆ ಕೂತು ಏನು ಅನ್ನೋರನ್ನ ಹಾಗೆ ಬಿಡ್ಲಕ್ ಆಗಲ್ಲ. ಆ ಕೆಲವೊಂದ್ ಮಾತುಗಳಿರ್ತಾವ, ಅವು ಎಷ್ಟ್ರ ಮಟ್ಟಿಗೆ ಎದುರು ಉತ್ತರಗಳನ್ನು ಕೊಡ್ಬೇಕು ಅಂತಂದು ಆ ತಿಳ್ಕೊಬೇಕು ಅದು ಕೂಡ. ಹಾಗಾಗಿ ಆ ಆದಷ್ಟು ಎಲ್ರು ಬಿ ಕೇರ್ಫುಲ್ ಆಗಿರ್ರಿ. ಆ ನೆಕ್ಸ್ಟ್ ಇಂಥ ಏನು ಮಾತುಗಳಿಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಎಲ್ಲಾ ಎಲ್ಲಾ ಹೆಣ್ಣು ಮಕ್ಕಳ ಜೀವನ ಒಂದೇ ರೀತಿ ಆಗಿರೋದಿಲ್ಲ. ಹೆಣ್ಣು ಮಕ್ಕಳ ಅಂದ್ಮೇಲೆ ಒಂದೇ ರೀತಿ ಇರೋದಿಲ್ಲ. ಆ ಕೆಲವೊಬ್ರದ್ದು ಒಂದು, ಕೆಲವೊಬ್ರದ್ದು ಒಂದು, ಇನ್ನೊಬ್ರದ್ದು ಒಂದು, ಈ ತರ ಎಲ್ಲ ಆ ಇರುತ್ತೆ. ನಾವು ಏನು ಧೈರ್ಯದಿಂದ ಎದುರಿಸುತ್ತಾ ಹೋಗ್ಬೇಕಾಗುತ್ತೆ. ಇನ್ನು ಕೆಲವೊಬ್ರು ಹೆಣ್ಮಕ್ಳು ಆ ಇಂಥವೆಲ್ಲದ್ರಲ್ಲಿಂದ ಸೋತ್ ಹೋಗ್ತಾ ಇರ್ತಾರೆ. ಅವರು ಏನ್ ಮಾಡ್ಲಿ, ಒಂದೇ ಕಾರಣ ಅಂತಂದು ಆ ತಿಳ್ಕೊಂಡ್ಬಿಟ್ಟಿರ್ತಾರೆ. ಮುಗೀತು, ಆಯ್ತು, ಇಷ್ಟ್ರ ಮಟ್ಟಿಗೆ ನಾವೇ ಇರ್ಲಿಲ್ಲ ಅಂತಂದ್ಮೇಲೆ ಇವೆಲ್ಲ ಮಾತುಗಳು ಯಾಕೆ ಏಕೆ ಅಂತಂದು ಒಂದ್ ಸ್ವಲ್ಪ ಆ ದೃಢ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಪ್ಲೀಸ್ ಆ ತರ ಏನು ಮಾಡ್ಕೊಳ್ಬೇಡಿ. ಯಾಕಂತಂದ್ರೆ ಇದೇ ಒಂದು ಲಾಸ್ಟ್ ಎಂಡಿಂಗ್ ಇರಂಗಿಲ್ಲ. ಆ ಎಲ್ಲಾರ್ದು ವಿಚಾರ ಮಾಡಿ, ಮನೆಯವರು ಎಲ್ಲಾರ್ದು. ಹಾಗಾಗಿ ಈ ಮಾತುಗಳನ್ನು ಹೇಳ್ ಹೇಳ್ಬೇಕಂತ ಅನಿಸ್ತು ನನಗೆ. ಆ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತಂದು ಕಮೆಂಟ್ಸ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡದೇನೆ ಯಾರು ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಎಲ್ರು ಅಂತ ಹೇಳ್ತಾ ಲಾಸ್ಟ್ ಆಗಿ ಆ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮಾತಿಂದ ಏನಾದ್ರೂ ತಪ್ಪಾದ್ರೆ ನಡು ಏನಂತಂದ್ರೆ ಸೆಂಟ್ರಲ್ಲಿ ಸಾರಿ ಕೇಳಿದೀನಿ, ಕ್ಷಮೆ ಕೇಳಿದೀನಿ. ಇನ್ನೊಂದ್ಸಲ ಕೇಳ್ತೀನಿ, ಅದ್ರಾಗ ಏನೂ ಹೋಗೋದಿಲ್ಲ. ಆ ಇನ್ನೊಂದ್ಸಲ ಸಾರಿ ಏನಾದ್ರೂ ತಪ್ಪು ಮಾತಾಡಿದ್ರೆ. ನನಗೆ ಅನ್ಸದನ್ನು ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. Thanks for watching all of you. Bye friends.